ನಾನು ಮಾಡಿರುವ ಕೆಲಸಗಳನ್ನ ಮರೆಮಾಚುವ ಹುನ್ನಾರ ಮಾಡಿರುವ ಕಾಂಗ್ರೆಸ್ ಒಳ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಿದೆ ಎಂದು ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಹೇಳಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಎಲ್ಲಾ ಸಮುದಾಯಕ್ಕೂ ಸಂಪೂರ್ಣ ಮೀಸಲಾತಿ ತಲುಪಿಸುವ ಸಲುವಾಗಿ ಎಸ್ಸಿ ಮೀಸಲಾತಿ 15ರಿಂದ 18, ಎಸ್ಟಿ 3ರಿಂದ 5ರಷ್ಟು ಹಾಗೂ ಅಲ್ಪಸಂಖ್ಯಾತರಿಗೆ 4%ರಷ್ಟು ಹೆಚ್ಚಿಸಿ ಎಲ್ಲರಿಗೂ ಸಮಗ್ರವಾಗಿ ಮೀಸಲಾತಿ ತಲುಪಿಸುವ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸುವ ಕೆಲಸ ಮಾಡಿದ್ದೇನೆ. ಮೀಸಲಾತಿಯನ್ನ ಆಯಾ ಸಮಾಜಗಳ ಕೆಲವೇ ಕೆಲವು ಜನರು ಅನುಭವಿಸುತ್ತಿದ್ದಾರೆ ಎಂಬುದನ್ನ ಮನಗಂಡು ಅಂದಿನ ಕಾಲದಲ್ಲೇ ಮೊದಲು ಒಳ ಮೀಸಲಾತಿ ಜಾರಿಗೆ ತರಲು ಪ್ರಸ್ತಾಪ ಮಾಡಿದ್ದೆ. ಆದರೆ ಅದನ್ನ 20 ವರ್ಷಗಳ ನಂತರ ಈಗ ಜಾರಿ ಮಾಡಲು ಮುಂದಾಗಿರುವ ಕಾಂಗ್ರೆಸ್ ಕೇಂದ್ರಕ್ಕೆ ಪ್ರಸ್ತಾವನೆ ಕಳುಹಿಸಿದೆ ಎಂದರು. ಅಂದು ಒಳ ಮೀಸಲಾತಿ ಜಾರಿಗೆ ತರಲು ಮುಂದಾದಾಗ ಇದರಿಂದ ವಿವಿಧ ಇಲಾಖೆಗಳ ಮೇಲೆ ಪರಿಣಾಮ ಬೀರಲಿದೆ ಎಂದು ವಿರೋಧ ವ್ಯಕ್ತಪಡಿಸಿದವರೇ ಇಂದು ಒಳ ಮೀಸಲಾತಿ ಜಾರಿ ಮಾಡಲು ಮುಂದಾಗಿರುವುದು ವಿಪರ್ಯಾಸ ಎಂದರು. ಕುಮಾರಸ್ವಾಮಿ ಸರ್ಕಾರವನ್ನ ಕೆಳಗಿಳಿಸಿದವರು ಯಾರು, ನನ್ನನ್ನ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಿದವರು ಯಾರು ಎಂಬುದರ ಬಗ್ಗೆ ಇದೀಗ ರಾಜ್ಯಾದ್ಯಂತ ಚರ್ಚೆ ಮಾಡುವ ಅಗತ್ಯವಿದೆ ಎಂದರು. ಇದೇ ವೇಳೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ನಾನು ಕೂಡ ತೆರಳುತ್ತಿದ್ದೇನೆ. ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಕುಟುಂಬ ಸಮೇತರಾಗಿ ವಿಶೇಷ ವಿಮಾನದಲ್ಲಿ ತೆರಳಲಿದ್ದೇವೆ ಎಂದರು.
ನಾನು ಮುಖ್ಯಮಂತ್ರಿ ಆಗಿದ್ದಾಗ MP Prakash ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯವರು, ಸಿಂಧ್ಯಾ ಅವರು, ಜಾಲಪ್ಪ ಅವರು, ನಮ್ಮ ಹಿರಿಯೂರಿನ ಮಂತ್ರಿ, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಮಂಜುನಾಥ್ ನೇಮಕ ಮಾಡಿದೆ. ಅದಕ್ಕೆ ಮುಂಚೆ ವೀರಪ್ಪ ಮೊಯ್ಲಿಯವರು ಗುಂಡೂರಾವ್ ಅವರ ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಇದ್ದಂಥ ಕಾನೂನು ಕಮಿಷನ್ ವರದಿ ವಾಪಸ್ ತಗೊಂಡು ಆಗ ಒಂದು ವರ್ಷ ಎಜುಕೇಶನ್ಗೆ ಅಡ್ಮಿಷನ್ಗೋಸ್ಕರ ಒಂದು ನಿರ್ಣಯ ಮಾಡಿದ್ರು. ನಾನು ಯಾವಾಗಲೂ ಮುಚ್ಚಿ ಹೇಳಬೇಕಾದ್ರೆ ನಾನು ಅದನ್ನು ಆ ವಿಷಯದಲ್ಲಿ ಈ ಕಮಿಟಿ ನೇಮಕ ಮಾಡಿದೆ. ಈ ಕಮಿಟಿನಲ್ಲಿ ವರ್ಗೀಕರಣ ಮಾಡಿದ್ರು.
Category 1, category 2, 2A, 3, 3A, 3B, ಹೀಗೆ ಕೆಟಗರಿ ಮಾಡಿದ್ರು. SC, ST ಏನು ಮಾಡಿದ್ರು? ಅದರಲ್ಲಿ 2Aನಲ್ಲಿ ಸಿದ್ದರಾಮಯ್ಯನವರು ನೇತೃತ್ವದಲ್ಲೇ ಈ ಕೆಟಗರಿಗಳನ್ನು ಮಾಡಿದರು. MP Prakash ಅಧ್ಯಕ್ಷರಾಗಿದ್ದರು, ಸಿದ್ದರಾಮಯ್ಯನವರು ಸೀನಿಯರ್ ಲೀಡರ್. ನಾನು ಮುಖ್ಯಮಂತ್ರಿ ಆದಾಗ ಇದು ಕಮಿಟಿ ನಿರ್ಣಯ ಅಲ್ಲ, ಮುಸ್ಲಿಂ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು.